ದಯಮಾಡಿ ಇದು ಬೇಡ. ಈಗ ನೋಡಿ, ಈಗ ಜನಗಳೆಲ್ಲ ರೊಚ್ಚಿಗೆದ್ರೆ ಬಹಳ ಕಷ್ಟ ಆಗ್ತದೆ, ಸುಮ್ಮನೆ ಬೇಜಾರಾಗ್ತದೆ. ದಯಮಾಡಿ ನಿಮ್ಗೂ ಬೇಜಾರಾಗ್ತದೆ. MLA ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಈಗ.
543 ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ಬೇಕಾದ್ರು ಚುನಾವಣೆಯಲ್ಲಿ ಸ್ಪರ್ಧಿಸಬಹುದು. ಇದನ್ನ ದಯವಿಟ್ಟು ನೀವು ನಮ್ಮ ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ಅದನ್ನ ಅವಕಾಶ ಕೊಟ್ಬಿಟ್ಟಿದ್ದಾರೆ.
ಹೋಗಿ ನಿಮ್ಮ
ಮಿಸ್ಟರ್ ಚೌಧರಿ ಅವರೇ, ನೀವು ಎಲ್ಲಿ ಇದ್ದೀರಿ? ನೀವು ಇವಾಗ ಈ 30 ವರ್ಷದ ಮುಂಚೆ ಯಾವ ಪಕ್ಷದಲ್ಲಿ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ನೀವೇನಾದ್ರೂ ನಮ್ಮ ಪಕ್ಷದ ಬಗ್ಗೆ ನೀವೇನಾದ್ರೂ ಮಾತಾಡಿದ್ರೆ ನಾವು ಪ್ರತಿ ಹಳ್ಳಿನಲ್ಲಿ, ಪ್ರತಿ ಮನೆಯಲ್ಲಿ ನಾವು ಉಗ್ರ ಹೋರಾಟ ಮಾಡ್ಬೇಕಾದ್ರೆ ನಿಮ್ಮ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕು. ನಾವೇನಾದ್ರೂ ನಿಮ್ಮ ಪಕ್ಷ, ನೀವು 30 ವರ್ಷ ನೀವು ಬೇರೆ ಪಕ್ಷದಲ್ಲಿ ಇದ್ರಿ, ನಾವೇನಾದ್ರೂ ಬಂದ್ಬಿಟ್ಟು ಕಾರ್ಯಕರ್ತರು ಕೆಲಸ ಕೊಡಿ ಸ್ವಾಮಿ ಅಂತ ಕೇಳಿದ್ದೀವಾ? ಕೇಳಿರ್ಲಿಲ್ಲ. ಇವತ್ತು ಯಾಕೆ ನಮ್ಮ ಬಗ್ಗೆ ಟೀಕೆ ಮಾಡ್ತಾ ಇದ್ದೀರಾ? ಎತ್ತೋಗಿ ಹೆಗ್ಗಳು ಮುಟ್ಟು ಸ್ವಾಮಿ, ನಮ್ಮ ಪಕ್ಷ ಬಂದ ನಾವು ಕೆಲಸ ಮಾಡ್ತೀವಿ, ನಿಮ್ ಪಕ್ಷ ಬಂದ ನೀವು ಕೆಲಸ ಮಾಡಿ ಸ್ವಾಮಿ. ಇದ್ರಲ್ಲಿ ತಪ್ಪೇನೈತೆ? ಗೋವಿಂದರಾಜು ನಮ್ಮ ಕಾರ್ಯಕರ್ತರಿಗೆ ಕೆಲಸ ಕೊಡ್ತಾರೆ, ತಪ್ಪೇನದ್ರಲ್ಲಿ? ಮತ್ತೆ ಏನಾದ್ರು ಬಂದು ನಿಮ್ಮ JDS ಮನೆಯಲ್ಲ ಬಂದ್ಬಿಟ್ಟು ಕೆಲಸ ಕೊಡಿ ಅಂತ ಕೇಳಿದ್ದೀವಾ? ಮೊನ್ನೆ ನಮ್ಮ MLA ನವರು ಮತ್ತೆ ಕಂಬಳಕ್ಕೆ ಬಂದಿದ್ರು. ಕಂಬಳಕ್ಕೆ ಬಂದಾಗ ನಾವು ಕೇಳಿದ್ವಿ, ಸ್ವಾಮಿ ರೈತರಿಗೆ ಅನ್ಯಾಯ ಆಯ್ತು ಸ್ವಾಮಿ, 1 ಕೋಟಿ 60 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ ಸ್ವಾಮಿ, ನೀವು ಹೆಚ್ಚಿಗೆ ಮಾಡ್ಬೇಕು ಸ್ವಾಮಿ ಅಂತ ಕೇಳಿದಾಗ ಅವ್ರು ಬಂದೇ ಇರಲಿಲ್ಲ ಕಾರ್ಯಕ್ರಮಕ್ಕೆ. ಮಾದೇವಣ್ಣ 1 ಕೋಟಿ 80 ಲಕ್ಷ ಮಾಡ್ಸಿದ್ದೀರಿ, ಹೋಗಿವ ನಿಮ್ ಮನೆಗೆ ಅಂದ್ರು. ತುಂಬಾ ಸಂತೋಷ ಆಯ್ತು ನಮ್ಗೆ. ಇದು ಮಾಡೋದು ತಪ್ಪ ನಮ್ಮ ಇವ್ರು ಶಾಸಕರು. ಇವತ್ತು ಪ್ರತಿ ಮನೆಯಲ್ಲಿ, ಪ್ರತಿ ಹಳ್ಳಿನಲ್ಲಿ ಇವತ್ತು ನಮ್ಮ MLA ಅವ್ರನ್ನ ಹೊಗಳ್ತಾ ಇದ್ದಾರೆ. ಯಾಕೆ ಹೊಗಳ್ತಾರೆ? ಎಲ್ಲಾ ಪಕ್ಷದವ್ರು ಹೊಗಳ್ತಾರೆ ಸ್ವಾಮಿ. ಇವಾಗ ನಮ್ಮೂರಲ್ಲಿ ಕೆಲವು ಬಿಜೆಪಿ ಕಾರ್ಯಕರ್ತಿದ್ದಾರೆ, ನಮ್ಮ MLA ಅವರು ಹೊಗಳ್ತಾರೆ. ಯಾಕೆ ಹೊಗಳ್ತಾರೆ? ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ. ಇವತ್ತು ಗೋವಿಂದರಾಜು ಒಂಥರ ಹಸ್ಮಗು ಇದ್ದಂಗೆ. ಚೌಧರಿ ಅವರೇ, ಇನ್ಮೇಲಾದ್ರೂ ಹುಷಾರಾಗಿರಿ ಸ್ವಾಮಿ. ನೀವು ನಮ್ಮ ಪಕ್ಷದ ಬಗ್ಗೆ ನೀವು ಹೀನವಾಗಿ ಮಾತಾಡಿದ್ರೆ ನಮ್ಮ ಕಾರ್ಯಕರ್ತರು ಮನೆ ಮನೆಯಲ್ಲಿ, ಹಳ್ಳಿ ಹಳ್ಳಿನಲ್ಲಿ ಹೋರಾಟ ಮಾಡ್ತೀವಿ. ಇದ್ರ ಬಗ್ಗೆ ನೀವು ತುಂಬಾ ಹುಷಾರಾಗಿರ್ಬೇಕು ಚೌಧರಿ ಅವರೇ.
ಈ ಕ್ಷೇತ್ರಕ್ಕೆ ಉತ್ತಮವಾದ ನಾಯಕ ಬಂದವರೇ, ಅವ್ರು ಉತ್ತಮವಾದ ಕೆಲಸ ಮಾಡ್ತಿದ್ದಾರೆ, ಅಂತವ್ರಿಗೆ ನಾವು ಬೆಂಬಲ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲಾ ಪಾರ್ಟಿಯಿಂದ ಬಂದು ಅವ್ರಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಆದ್ರೆ ನೀವು ಕೆಲವೇ ಕೆಲವು ಮಂದಿ ನೀವೆಲ್ಲ ಸೇರ್ಕೊಂಡು, ನಮ್ಮ ದಲಿತ ಸಂಘಟನೆಯವ್ರನ್ನೆಲ್ಲ ಸೇರ್ಕೊಂಡು ನೀವೆಲ್ಲ ಬಂದು ಅವ್ರು ತೇಜೋವಧೆ ಮಾಡೋದು ಅಂತಂದ್ರೆ ಸರಿಯಲ್ಲ.
ಜಗದೀಶ್ ಚೌಧರಿ ಅವರ ವಿರುದ್ಧ ನಾವೆಲ್ಲರೂ ಕೂಡ ಇಲ್ಲಿ ಅವ್ರಿಗೆ ಕೆಲವೊಂದು ಸ್ಪಷ್ಟೀಕರಣ ಕೊಡಲಿಕ್ಕೆ ನಾವು ಸೇರಿದ್ದೇವೆ. ಬಂಧುಗಳೇ, ಕಳೆದ 30 ವರ್ಷದಿಂದ ನಮ್ಗೆ ಅಧಿಕಾರ ಇರಲಿಲ್ಲ. ಆದ್ರೆ ತಾವುಗಳು ಮತದಾರ ಪ್ರಭುಗಳು, ದೇವರುಗಳು, ನೀವು ನಮ್ಮ ಶಾಸಕರಿಗೆ ಅಧಿಕಾರವನ್ನ ಕೊಟ್ಟಿದ್ದೀರಾ, ಕಡೆ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ತಾವೆಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು, ನೀವು ಓಡಾಡುವಂತ ರಸ್ತೆಗಳಿರ್ಬೋದು, ನೋಡ್ತಾ ಇದ್ದೀರಾ. ಆದ್ರೂ ಕೂಡ ಈ ಜಗದೀಶ್ ಚೌಧರಿ ಇರ್ಬೋದು, ವ್ಯಂಗ್ಯವಾಗಿ ಮಾತಾಡೋದಿರ್ಬೋದು, ಪ್ರತಿಯೊಂದನ್ನು ನಾನು ಗಮನಿಸ್ತಾನೆ ಬಂದಿದ್ದೀನಿ ಕಳೆದ ಒಂದು ವರ್ಷದಿಂದ. ಈ ನಮ್ಮ ಶಾಸಕರ ಜೊತೆಗೆ ಈ ನಮ್ಮ ಸ್ಥಳೀಯ ನಾಯಕ ನಮ್ಮ ಗೋವಿಂದಣ್ಣನ ಬಗ್ಗೆನೂ ಕೂಡ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಈಗ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಾಗ ನಮ್ಮ ಲೀಡರ್ಸ್ಗಳು ಅವ್ರಿಗೆ ಸಂಬಂಧಪಟ್ಟವರಿಗೆ ಕೆಲಸ ಕಾರ್ಯ ಮಾಡ್ಲಿಕ್ಕೆ ಸಪೋರ್ಟ್ ಮಾಡ್ಬೇಕಾ ಬೇಡವಾ ಹೇಳಿ ನೀವು? ಈಗ ನಾವು ಯಾರನ್ನ ಗೆಲ್ಸ್ಕೊಂಡ್ ಬಂದಿರ್ತೀವಿ, ನಾವು ಸ್ಥಳೀಯವಾಗಿ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾ ಬೇಡವಾ? ಈಗ ಗೋವಿಂದಣ್ಣವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಜಗದೀಶ್ ಚೌಧರಿ ಅವರೇ, ದಯವಿಟ್ಟು ಹೇಳ್ತಾ ಇದ್ದೀನಿ ನಿಮ್ಗೆ, ಕಳೆದ ಒಂದು ಸಭೆಯಲ್ಲಿ ನಾನು ನಿಮ್ಗೆ ಹೇಳಿದ್ದೆ ನೋಡಿ, ಗೋವಿಂದಣ್ಣ ಅವರು ಪಕ್ಷಾತೀತ ವ್ಯಕ್ತಿ, ಆತನಿಗೆ ಜಾತಿ ಇಲ್ಲ. ಯಾವ ಜಾತಿಯವರು ಹೋದ್ರು ಕೂಡ ಸೌಜನ್ಯದಿಂದ ಕೂತ್ಕೊಂಡು ಮಾತಾಡಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಇವತ್ತು ಅವರಿಗೆ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಆಗಿರುವಂತ ವ್ಯಕ್ತಿಗೆ ನೀವು ಕಪ್ಪು ಚುಕ್ಕಿಯನ್ನು ಇಡ್ಲಿಕ್ಕೆ ಹೋದ್ರೆ ನೀವು ಒಂದು ಬೆರಳು ಹಿಂಗ್ ತೋರಿಸ್ತಾ ಇದ್ದೀರಾ, ನಾಳೆ ನಿಮ್ಗೆ ನಾಲ್ಕು ಬೆರಳು ಹಿಂದಕ್ಕೆ ತೋರಿಸ್ತಾ ಇರ್ತೀರಾ, ಮರ್ತೋಗಿದ್ದೀರಾ. ದಯವಿಟ್ಟು ನೀವು ನಿಮ್ಮ ವರ್ತನೆ, ನಿಮ್ಮ ಸ್ಟೇಟ್ಮೆಂಟ್ಗಳನ್ನ ಬದಲಾಯಿಸ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ನೀವು ಈ ತರದ ಕೆಲಸ.
ಯಾವುದೇ ಜಾತಿ ಇಲ್ಲ, ಎಲ್ಲ ಮಠಮಾನ್ಯಗಳು ನೋಡ್ಕೊಂಡ್ ಬನ್ನಿ, ಯಾವ ಜಾತಿದವರಲ್ಲಿ, ಅದು ಲಿಂಗಾಯತದಲ್ಲಿ, ಒಕ್ಕಲಿಗರಲ್ಲಿ, ಎಸ್ಸಿದಲ್ಲಿ ಎಲ್ಲಾ ಕಡೆ ಊಟದ ವ್ಯವಸ್ಥೆ ಮಾಡಿಸ್ತಾರೆ. ಎಲ್ಲಾ ಕಡೆ ಜಾತ್ರೆ ಊಟದ ವ್ಯವಸ್ಥೆ, ರೈತರ ಕೇಂದ್ರದಲ್ಲಿ ಊಟದ ವ್ಯವಸ್ಥೆ ಮಾಡಿಸ್ತಾರೆ. ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಕೊಟ್ಟವ್ರೆ. ಎಲ್ಲಾ ಕಡೆ ಕೆಲಸ ಮಾಡೋ ಅವ್ರ ಮನೆ ಹತ್ರಕ್ಕೆ ಹೋಗಿ ಕೇಳಿದ್ರೆ ಯಾರಿಗಾರ ಅಲ್ಲಿ ಉಪಕಾರ ಮಾಡ್ತಾರೆ. ಅವರು ಈ ಕ್ಷೇತ್ರಕ್ಕೆ MLA, ಯಾವ ಜಾತಿಗೂ ಅಲ್ಲ, ಅವ್ರ ಅಲ್ಪಸಂಖ್ಯಾತರು, ಇಲ್ಲಿ ಬಂದಂತವ್ರು ಜನರಲ್, ಮೈನರು, ಮೇಜರ್ ಅಂತ ಕೆಲಸ ಮಾಡಲ್ಲ. ಅವರು ಯಾರು ತಮ್ಮ ಕೈಲಾಗಿ ಸಹಾಯ ಮಾಡ್ತಾರೆ. ಇಲ್ಲಿವರೆಗೂ ಮಾಡಕ್ಕಾಗದಂತ ಸಾಕಷ್ಟು ಕೆಲಸಗಳು ಅವ್ರು ಮಾಡಿದ್ರೆ. ಅವ್ರ ಬಗ್ಗೆ ರಾಜಕಾರಣದ ಹೊರತಾಗಿ ಗೌರವವಾಗಿ ನಡ್ಕೋಬೇಕು. ರಾಜಕಾರಣ ಅಂದ್ರೆ ರಾಜಕಾರಣ ಮಾಡೋಣ, ಸೋಲು ಗೆಲುವು ಜನ ತೀರ್ಮಾನ ಮಾಡ್ತಾರೆ. ನಾವು ನೀವೇನಂತೆ ಜನ ಇಷ್ಟಪಟ್ಟರೆ ಆಯ್ಕೆ ಮಾಡಿ MLA ಮಾಡ್ತಾರೆ, ಇಲ್ಲ ಮನೆಗಿರ್ತಾರೆ. ರಾಜಕಾರಣ ಬಂದಾಗ ರಾಜಕಾರಣ ಮಾಡೋಣ, ಅನಗತ್ಯವಾಗಿ ಯಾರ ಬಗ್ಗೆನೂ ಅವಹೇಳನ ಮಾತಾಡಬೇಡಿ. ಇದು ಈ ಹೋಬಳಿ, ಈ ತಾಲೂಕು ಶಾಂತಿಯುತವಾಗಿದೆ, ಇದು ಹಿಂಗೆ ಮುಂದುವರಿಲಿ.
ಸುಖ ಸುಮ್ಮನೆ MLA ಅವರ ವಿರುದ್ಧವಾಗಿ, ನಮ್ಮ ವಿರುದ್ಧವಾಗಿ ತಮಟೆ ಚಳವಳಿ ಅಂತ ಮಾಡಿದ್ರು. ಈಗ 15 ವರ್ಷ 30 ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, KIADB ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 15-30 ವರ್ಷದಿಂದ ಯಾವ ಯಾವ ರೈತರಿಗೆ ಚೌಧರಿ ಕೆಲಸ ಕೊಡ್ಸಿದ್ರು? ಅವತ್ತಿಂದ ಎಲ್ಲೋಗಿತ್ತು ರೈತರ ಮೇಲಿರೋ ಕಾಳಜಿ? ಇವತ್ತು ನಾವು ಎರಡೋ ಮೂರೋ ಕೆಲಸ ತಗೊಂಡ್ ಮಾಡ್ಬಾರ್ದಾ? ನಾವು ಸೋಂಪುರ ಹೋಬ್ಳಿಯವರಲ್ವಾ? ನಾವು ಕೆಲಸ ಮಾಡ್ಬಾರ್ದ? ಹಂಗಾದ್ರೆ ನಾವೇನನ್ನು ಇಲ್ಲಿಗೆಲ್ಲ ಹೋಗಿ ಆದ್ರೆ ನಾವೇನಾದ್ರು ಗೋಮಾಳದಲ್ಲಿ ಏನಾದ್ರು ಲೇಔಟ್ ಮಾಡಿ ಮಾರಾಟ ಮಾಡ್ತಾ ಇದೀವಾ? ಫಾರೆಸ್ಟ್ ಅಲ್ಲಿ ಹೋಗ್ಬಿಟ್ಟು ನಾವೇನಾದ್ರು ಗಣಿಗಾರಿಕೆ ಮಾಡಿ ನಾವೇನಾದ್ರು ಈಗ ಜೀವನ ಮಾಡ್ತಾ ಇದೀವಾ? ನಾವು ನ್ಯಾಯಯುತವಾಗಿ ಖಾಸಗಿ ಅವ್ರ ಕಂಪ್ನಿಯವ್ರಿಗೂ ಕೊಟ್ಟಿರೋದನ್ನ ಕೆಲಸ ತಗೊಂಡು ಇಲ್ಲೇ ಲೋಕಲ್ ಅವ್ರಿಗೆ, ಇಲ್ಲೇ ಜಮೀನಿರೋರ್ಗೆ, ಭರ್ತಾ, ಗೌಡ, ಮಂಜ, ಮತ್ತೆ ಇನ್ನು ಬರಗನಹಳ್ಳಿ ಅವ್ರಿಗೆ, ನಾರಾಯಣ, ಮನೋಹರು, ಶಿವಣ್ಣವರು, ಮತ್ತೆ ಗಿರೀಶು ಎಲ್ಲ ಲೋಕಲ್ ಅವರೇ ಮಾಡ್ತಾರೆ. ಈಗ ಅವ್ರು ಮಾಡ್ತಾವ್ರೆ, ಸುಮ್ಮನೆ ನನ್ನ ಹೆಸರು PO ಇದೆ, ಎಲ್ಲ ಸೇರ್ಕೊಂಡು ಎಲ್ಲ ಜೊತೆಗೆ ಮಾಡ್ತಾ ಇದ್ದೀವಿ. ಅದನ್ನ ಸುಖ ಸುಮ್ಮನೆ ಇವರು ಗೊಂದಲ ಮಾಡಿ, ಗೊಂದಲ ಸೃಷ್ಟಿಸಿ, ಜನರಿಗೆ, ನಮ್ಮ ಹೋಬ್ಳಿ ಜನರಿಗೆಲ್ಲ ಗೊಂದಲ ಮಾಡಿ ಇದನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕವಾಗಿ ಮಾಡಿದ್ದೀವಿ. ಇದೇ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಜೋರಾಗಿ ಉಗ್ರ ಹೋರಾಟ ಮಾಡ್ತೀವಿ.
ಪ್ರಾರಂಭ ಮಾಡಿ ವೈಯಕ್ತಿಕವಾಗಿ ಕೂಡ ತೇಜೋವಧೆ ಮಾಡಿದ್ದಾರೆ ನಿನ್ನೆಯಿಂದ.
ಫೇಸ್ಬುಕ್, ವಾಟ್ಸ್ಆಪ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದನ್ನ ನಾವು ಈ ಪ್ರತಿಭಟನೆ ಮಾಡ್ತೀವಿ ಅಂತ ಗೊತ್ತಾಗ ಪಾಂಪ್ಲೆಟ್ ಹೊಡ್ಸಿ ನಾವು ಎಲ್ಲಾ ಜನರಿಗೆ ಹಂಚ ಇರ್ಬೇಕಾದ್ರೆ ನಾವ್ ಎದ್ರುಕಂಡ್ಲಿ, ನಾವು ಇದು ಮಾಡ್ಲಿ ಅಂತ ಹೇಳ್ಬಿಟ್ಟು ಕುಡಿಸ್ಬಿಟ್ಟು ಅವನಾರ ಲೋಕೇಶ್ ಅನ್ನೋನು, ಇದು ಕೊಟ್ಟಿಕೆರೆ ಲೋಕೇಶ್ ಅನ್ನೋನ್ಗೆ ನಾನು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದೀನಿ, ನನ್ನ ಬಿಲ್ಡಿಂಗ್ ಮೇಲೆ ಕೇಸ್ ಇದೆ, ಸ್ಟೇ ತಂದವ್ರೆ, ಆಮೇಲೆ ನಾನು ಅವ್ರು ಯಾರು ನಾರಾಯಣನ್ ಕೇಸ್ ಹಾಕ್ಸ್ಬಿಟ್ಟಿದೀನಿ, ಅವ್ನ ಹೆಂಡತಿ ತಾಳಿ ಮಾಡಿಸ್ಬಿಟ್ಟಿದೀನಿ, ಅವನು ಬಾಮೈದನಿಗೆ ನೋಟಿಸ್ ಕೊಡ್ಸಿದ್ದೀನಿ ರೌಡಿ ಶೀಟ್ಗೆ ಅಂತ ಆರೋಪ ಮಾಡ್ತಾವ್ರೆ. ಈಗ ನಾರಾಯಣನೇ ಇವಾಗ ಮಾತಾಡ್ದಾಗ ಈಗ ಅವ್ರದ್ದೇನೋ ಇಲ್ಲೇ ಇದೇ ಬಿಲ್ಡಿಂಗ್ ಅಲ್ಲಿ ಏನೋ ಕೇಸ್ ಆಗಿತ್ತು, ಬಂದ್ರು ನಮ್ಮ ಹತ್ರ, ನಾವು ಅವ್ರ ಮನೆ ಹತ್ರ ಹೋಗಿದ್ದೀವಿ, ಬಂದ್ರು, ಅಣ್ಣ ನಾವು ಸುಖ ಸುಮ್ಮನೆ ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ, ನಮ್ಗೆ ಸಹಾಯ ಮಾಡಿ. ನಾವು ಅವ್ರಿಗೆ ನಮ್ಮ ಪೊಲೀಸವ್ರಿಗೆ ಹೇಳಿ ಇವ್ರದ್ದೇನೋ ತನಿಖೆ ಮಾಡಿ, ಇವ್ರದ್ದೇನೋ ಇಲ್ಲ ಅಂದ್ರೆ ಕೈ ಬಿಡಿ ಹಿಂಗೆ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಮಾಡಿದ್ವಿ. ಮಾಡಿದ್ ನಿಜ. ಇವನು ಕುಡಿಸ್ಬಿಟ್ಟು ರಾತ್ರಿ ಬೆಳಿಗ್ಗೆ ಧರಣಿ ಮಾಡ್ ಬೆಳಿಗ್ಗೆ ಪ್ರತಿಭಟನೆ ಮಾಡ್ತಾರೆ ಎದ್ರಕಳ್ಳಿ ಅಂತ ಹೇಳ್ಬಿಟ್ಟು ಇವ್ರು ಸುಮ್ ಸುಮ್ನೆ ನಮ್ಮ ಮೇಲೆ ಆರೋಪ ಮಾಡ್ತಾರಲ್ಲ, ಇದು ಅವ್ನು ನನ್ಗೆ ಅಕ್ರಮ ಗಣಿಗಾರಿಕೆ ಮಾಡಿದ್ರೆ ತೋರ್ಸ್ಲಿ, ದಾಖಲಾತಿ ತೋರ್ಸ್ಲಿ, ಕಾನೂನಿದೆ, ದಾಖಲಾತಿ ತೋರ್ಸ್ಲಿ.
ಸರ್, ಈಗ ತಾಲೂಕಲ್ಲಿ ಪತ್ರಕರ್ತರ ಮೇಲೆ ದೌರ್ಜನ್ಯ ಮಾಡಿದ್ದಾಯ್ತು, ರೈತರ ಮೇಲೆ ದೌರ್ಜನ್ಯ ಮಾಡಿದ್ದಾಯ್ತು, ಮತ್ತೆ ಈಗ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ, ಮುಂದೆ ಯಾರ ಮೇಲೆ ಸರ್ ಅಂತ?
ಅವರು ಪತ್ರಕರ್ತರ ಮೇಲೆ ಮಾಡಿದ್ದಾರೆ, ಕಾರ್ಯಕರ್ತ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೂ ಮಾಡಿದ್ದಾರೆ. ಇದು ರೈತರು ಅಂತ ಹೇಳ್ಕೊಂಡು ಸುಮ್ನೆ ಡೋಂಗಿ ಇದು ಮಾಡ್ಕೊಂಡು ಅವ್ರ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ. ನಾವೇನೋ ಯಾವುದು ಇಲ್ಲಿಗಲ್ ಆಗಿ ಮಾಡಿಲ್ಲ, ಮಾಡೋದು ಇಲ್ಲ, ಅದೆಲ್ಲ ಮಾಡೋದು ಅವ್ರ ಹಿಂಬಾಲಿಕ.
ಸರ್, ಎಲ್ಲೋ ಒಂದು ಕಡೆ 22, 20 ಕೇಸ್ ಇರುವಂತ ಆರೋಪಿಗಳನ್ನ ಪೊಲೀಸರೇ ಈ ರೀತಿ ರಾಜಾರೋಷವಾಗಿ ಈ ರೀತಿ ಪ್ರತಿಭಟನೆಗೆ ಅವಕಾಶ ಕೊಟ್ಟರೆ ಎಲ್ಲೋ ಒಂದು ಕಡೆ ತಾಲೂಕಿನ ಶಾಂತಿ ಹಾಳಾಗ್ತಾ ಇದೆಯಾ ಅಂತ.
ಇವಾಗ ಅದಕ್ಕೆ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದು. ಇವಾಗ ಪೊಲೀಸವ್ರಿಗೂ ಅದನ್ನೇ ನಾವು ಇವಾಗ ಮೆಮೊರಂಡಮ್ ಕೊಟ್ಟಿದ್ದೀವಿ. ಮುಂದೆ ಆಗಲ್ಲ, ನಾವು ಈ ರೀತಿ ಮುಂದೆ ಆಗದಂಗೆ ನಾವು ಇದಕ್ಕೆ ಅವಕಾಶ ಕೊಡಲ್ಲ, ಅದನ್ನೆಲ್ಲ ಕ್ರಮ ತಗೊಳ್ತೀವಿ, ಅದನ್ನೆಲ್ಲ ಮುಂದೆ ಈಗ ಅವಕಾಶ ಕೊಡಲ್ಲ ಅಂತ ಹೇಳಿದ್ವಿ.
ಅಲ್ಲ, ಯಾಕೆ ಸಣ್ಣ ಪುಟ್ಟ ಕೇಸ್ಗಳ ಗಡಿಪಾರು ಮಾಡುವಂತ ಪ್ರಕ್ರಿಯೆ ನಡೀತಾ ಇದ್ದಂತ ಇಂಥ ಒಬ್ಬ ಸಮಾಜಘಾತಕ ವ್ಯಕ್ತಿ ಯಾಕೆ ಅವ್ರ ಮೇಲೆ ಕ್ರಮ ತಗೊಂತಾ ಇಲ್ಲ ಪೊಲೀಸ್ ಇಲಾಖೆ?
ಸರ್, ಈಗ ಮೊನ್ನೆ ನಡೆದಂತ ಸಭೆ
ಏನಾದ್ರೂ ಯಾವ ತರ ಒಂದು ಇದ್ರಲ್ಲಿ ಕಂಟ್ರೋಲ್ ಇದೆಯಾ ಪೊಲೀಸ್ ಇಲಾಖೆ?
ಅದು ಪೊಲೀಸ್ ಇಲಾಖೆ ಉತ್ತರ ಕೊಡ್ಬೇಕು ಅದಕ್ಕೆ. ಯಾಕಂದ್ರೆ ಅವ್ರ ಜವಾಬ್ದಾರಿ. ಯಾರು ಸಮಾಜಘಾತಕರವ್ರೆ, ಯಾರು ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾವ್ರೆ, ಯಾರು ಜಾತಿ ಜಾತಿ ನಡುವೆ ಎತ್ಕಟ್ತಾವ್ರೆ ಅಂತವ್ರಿಗೆ ಪೊಲೀಸ್ನವ್ರು ನೋಡಿ ಅವೆಲ್ಲ ಕ್ರಮ ತಗೋಬೇಕು.
29ನೇ ತಾರೀಕು ತನಕ ನಾವು ಡೆಡ್ ಲೈನ್ ಕೊಡ್ತೀವಿ. ಮೊನ್ನೆ ನಡೆದಂತ ಸಭೆಯಲ್ಲಿ 29 ಡೆಡ್ ಲೈನ್ ಕೊಡ್ತೀವಿ, ಆಮೇಲೆ ನಮ್ಮ ಹೋರಾಟ ಉಗ್ರವಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಅವರು ಇಲ್ಲಿಗಲ್ ಆಗಿ ಏನಾದ್ರು ಇದ್ರೆ, ಅವ್ರ ಆಸ್ತಿಗೆ ಹೋಗಿದ್ರೆ, ಯಾರಿಗಾರು ತೊಂದರೆ ಆಗಿದ್ರೆ ಮಾಡ್ಲಿ. ಅವ್ರು ಸುಮ್ನೆ ಗೊಂದಲ ಸೃಷ್ಟಿಗೋಸ್ಕರ ಮಾಡಿದ್ರೆ ಮತ್ತೆ ಇದು ರಿಪೀಟ್ ಆದ್ರೆ ನಾವು ದೊಡ್ಡದಾಗಿ ಅವ್ರಿಗೆ ಇದನ್ನ ಮುಂದೆ ಮುಂದೆ ಹೋರಾಟ ಮಾಡಿದೀವಿ, ಶುರು ಮಾಡಿದೀವಿ, ಮಾಡ್ತೀವಿ.
ಮುಂದೆ ಯಾವ ರೀತಿ ಹೋರಾಟ ಇರುತ್ತೆ ಸರ್?
ಮುಂದೆ ಅವರೇ ನೋಡ್ಕೊಳ್ಳಿ, ಅವ್ರೇನಾದ್ರು ಮತ್ತೆ ಶುರು ಮಾಡಿದ್ರೆ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಅವ್ರ ವಿರುದ್ಧವಾಗಿ. ನಮ್ದು ಯಾವುದೇ ಪಕ್ಷದ್ದು, ಯಾವುದೇ ಪಕ್ಷ ಪಾರ್ಟಿ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡಿಲ್ಲ.
ಲಕ್ಷಾಂತರ ಜನ ಹೋರಾಟ ಮಾಡ್ತಾರೆ ಆಮೇಲೆ.
ಜಗದೀಶ್ ಚೌಧರಿ ವಿರುದ್ಧವಾಗಿ ಹೋರಾಟ ಮಾಡಿಲ್ಲ.